ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜರಿದೊಮ್ಮೆ ನುಡಿಯದಿರ. ಒಡಲುಗೊಂಡವನೆಂದು ನೀನೆನ್ನ ಜರಿದೊಮ್ಮೆ ನುಡಿಯದಿರ. ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ, ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ. ರಾಮನಾಥ ರಾಮನಾಥ ರಾಮನಾಥ.
ಸಾಮಾನ್ಯವಾಗಿ ದೇಹಧಾರಿಯಾದ ಜೀವಿಯು ಹಸಿಯುತ್ತಾನೆ, ಹುಸಿಯುತ್ತಾನೆ. ಇವುಗಳನ್ನು ಮೀರಿ ನಿಲ್ಲುವುದು ಕಷ್ಟ. ಈ ಕಷ್ಟತನದ ಅನುಭವ ನಿನಗೇನು ಗೊತ್ತು ಎಂದು ರಾಮನಾಥನಿಗೆ ಪ್ರಶ್ನೆ ಹಾಕುತ್ತಾರೆ ದಾಸಿಮಯ್ಯನವರು. ದೇಹಧಾರಿಯಾದ ಮಾನವ ಅಂದರೆ ಜೀವಿಯು ತಪ್ಪು ಮಾಡುವುದು ಸಹಜ. ತಪ್ಪು ಮಾಡಿದರೂ ಸಹ ತನ್ನನ್ನು ಕ್ಷಮಿಸಿ ಶ್ರೇಷ್ಠವಾದ ಸ್ಥಿತಿಯನ್ನು ಕೊಡಬೇಕೆಂದು ದಾಸಿಮಯ್ಯನವರು ರಾಮನಾಥನಲ್ಲಿ ಪ್ರಾರ್ಥಿಸಿದ್ದಾರೆ. ಹಸಿವು ಹುಸಿವುಗಳು ದೇಹದ ಗುಣಧರ್ಮಗಳು, ಆದರೆ ಚೈತನ್ಯದ ಗುಣಧರ್ಮಗಳಲ್ಲ. ದೇಹದ ಗುಣಧರ್ಮವನ್ನು ಮೀರಿ ನಿಂತಾಗ ಮಾತ್ರ ಜೀವಿಯು ಶಿವನಾಗಲು ಸಾಧ್ಯ. ಸಾಧ್ಯವನ್ನು ಸಾಧಿಸಲು ಜೀವಿಯು ಸಾಧನೆ ಮಾಡಬೇಕು. ಹಸಿವು ಹುಸಿವು ದೇಹದ ನಿಕಟ ಸಂಬಂಧಿಗಳು. ಶಿವನೇ, ಅದು ನಿನಗೇನು ಗೊತ್ತು? ನನ್ನ ಹಾಗೆ ಒಮ್ಮೆ ಶರೀರ ಧಾರಣೆ ಮಾಡಿ ನೋಡು, ಗೊತ್ತಾಗುವುದು ಜೀವಿಯ ಸಂಕಟ. ಅರಿತವರೇ ಬಲ್ಲರು. ಒಮ್ಮೆ ಅನುಭವಕ್ಕೆ ಬಂದರೆ ಸಾಕು, ನಿನ್ನ ಹಾಗೆ ನಿಶ್ಚಿಂತರಾಗಿದ್ದು ದೇಹ ಧಾರಣೆಯ ಗೋಜಿಗೆ ಹೋಗುವುದಿಲ್ಲ ಎಂಬ ಭಾವವೂ ಇಲ್ಲಿದೆ.